Hi, welcome back to my YouTube channel. ಎಲ್ಲರೂ ಹಿಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದಲೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಎಷ್ಟೊತ್ತಿಗೆ ಎದ್ದಿದ್ದೀನಿ ಗೊತ್ತಾ? ಐದುವರೆಗೆ ಎದ್ದಿದ್ದೀನಿ. ಏನಕ್ಕಪ್ಪ ಇಷ್ಟು ಬೇಗ ಎದ್ದಿರೋದು ಅಂದ್ಕೊಂಬಿಟ್ರ? ಇವತ್ತು ಸಿದ್ದುಗೆ ಎಕ್ಸಾಮ್ ಇತ್ತು. ಏನು ಎಕ್ಸಾಮ್ ಅಂದರೆ computer exam mid term start ಆಗಿದೆ. ನೆನ್ನೆ ಹನ್ನೊಂದು ಗಂಟೆವರೆಗೂ ಕುತ್ಕೊಂಡು ಓದ್ದ ಪಾಪ ಅವನು. ಓದಿ ಮತ್ತೆ ಬೆಳಗ್ಗೆ ಐದುವರೆಗೆ ಎದ್ದೇಳಿಸ್ಕೊಂಡೆ. ಅವಾಗಲೂ ಎದ್ದ. ಆವಾಗಲೂ ಎದ್ದು ಅವ್ನಿಗೆ ರಿವಿಷನ್ ಎಲ್ಲ ಮಾಡಿ, ಅವನಿಗೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ, ನೀಟಾಗಿ ಅವ್ನಿಗೆ ಸ್ನಾನ ಎಲ್ಲ ಮಾಡಿಸಿ, ಅವನ್ನ ಸ್ಕೂಲ್ ಕಳಿಸೋದು ಮಾಮೂಲಿ ಟೈಮಿಗೆ ಕಳಿಸ್ದೆ. ಬಟ್ ಆ ಟೆನ್ಷನ್ಗೆ ನಾನು ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲಿಲ್ಲ. ಫುಲ್ಲು ತಲೆನೋವು, ರಾತ್ರಿ ಎಲ್ಲ ನಿದ್ದೆ ಸರಿಯಾಗಿ ಬಂದಿಲ್ಲ. ಅದಕ್ಕೆ ಹೋಟೆಲ್ಗೆ ಹೋಗ್ಬಿಟ್ಟು ದೋಸೆ ಪಾರ್ಸಲ್ ಮಾಡಿಸ್ಕೊಬಂದು ಮನೇಲಿ ದೋಸೆ ತಿಂದು ಇವಾಗ ಮಧ್ಯಾಹ್ನ ಅಡುಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ತಿಂಡಿ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಂದಿದ್ನಲ್ಲ, ನನಗೆ ಮಸಾಲೆ ದೋಸೆ ಇಷ್ಟ ಅಲ್ವಾ, ಅದಕ್ಕೆ ನಾನು ಮಸಾಲೆ ದೋಸೆ ತೊಗೊಂಡಿದ್ದೆ, ಬೆಣ್ಣೆ ಮಸಾಲೆ ದೋಸೆ. ಅವರಿಗೆ ಸೆಟ್ ದೋಸೆ ಅಂದರೆ ಇಷ್ಟ, ಅದಕ್ಕೆ ಅವ್ರಿಗೆ ಸೆಟ್ ದೋಸೆ ತೊಗೊಂಬಂದಿದ್ದೆ. ಅವರು ಚಟ್ನಿ ಸಪ್ರೇಟಾಗಿ ಕಟ್ಟಿಲ್ಲದೆ ಬಾಳೆ ಎಲೆ ಕೆಳಗಡೆನೇ ಹಾಕಿ ಕಟ್ಬಿಟ್ಟಿದ್ರು. ಆಮೇಲೆ ಅವ್ರಿಗೂ ದೋಸೆ ಹಾಕಿಕೊಟ್ಟೆ, ಚಟ್ನಿ ಪಲ್ಯ, ಆಮೇಲೆ ಎರಡು ದೋಸೆ ಎಲ್ಲ ಸೇರಿ ಅವರು ನಾಷ್ಟ ತಿಂದರು. ಎಲ್ಲ ಮುಗಿಸ್ಕೊಂಡು ಇಬ್ಬರು ಸೇರಿ ಒಂದೊಂದು ಲೋಟ ಕಾಫಿ ಕುಡಿದ್ಬಿಟ್ಟು ಮತ್ತು ಇನ್ನು ಕೆಲಸ ಶುರು ಮಾಡ್ಕೊಳ್ಳೋಣ, ಬೆಳಗಿನ ತಿಂಡಿ ಕತೆ ಆಯಿತು ಅಂತ ಹೇಳಿಬಿಟ್ಟು ಅವ್ರಿಗೂ ಕಾಫಿ ಹಾಕ್ದೆ, ನನಗೂ ಕಾಫಿ ಹಾಕ್ಕೊಂಡು ಕುಡಿತಿದ್ದೆ. ಆಮೇಲೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಡುಗೆ ಮನೆಯೆಲ್ಲ. ಇವತ್ತು ಕೆಲಸದ ಆಂಟಿ ಬಂದಿರಲಿಲ್ಲ, ಅವ್ರಿಗೇನು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸ್ಟವ್ ಎಲ್ಲ ಸ್ವಲ್ಪ ಗಲೀಜಾಗಿತ್ತು, ಸ್ಲ್ಯಾಬೆಲ್ಲ ಗಲೀಜಾಗಿತ್ತು, ಅದಕ್ಕೆಲ್ಲ ಒರೆಸಿ ನೀಟ್ ಮಾಡಿ ರೆಡಿ ಮಾಡಿಕೊತಾ ಇದ್ದೆ. ಅಡುಗೆ ಮಾಡಬೇಕಲ್ಲ, ಇನ್ನು ಶುರು ಮಾಡಿದ್ರೆ ಆಮೇಲೆ ಮತ್ತೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಡುಗೆಗೆ ಆಮೇಲೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಗಲೀಜಾಗಿತ್ತು. ತುಂಬ ಏನು ಗಲೀಜು ಮಾಡೋಕ್ಕೆ ಹೋಗಲ್ಲ ಸ್ಟವ್ನ ನಾನು, ಆವಾಗವಾಗಲೇ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಸ್ಲ್ಯಾಬೆಲ್ಲ ಕ್ಲಿಯರ್ ಆದಮೇಲೆ ಇವಾಗ ಪಾತ್ರೆ ಎಲ್ಲ ಸ್ವಲ್ಪ ತೊಳ್ಕೊಂಬಿಡೋಣ. ತುಂಬ ಎರಡು ದಿನ ಇಟ್ಟರೆ ಹಾಗೆ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ತುಂಬ ದಿನ, ಅವ್ರು ಒಂದಿನ ಬರೋಲ್ಲ ಅಂದ್ರೂ ಸ್ವಲ್ಪ ತೊಳ್ಕೊಂಬಿಡ್ತೀನಿ ಪಾತ್ರೆ ಎಲ್ಲ.
ಅದಕ್ಕೆ ತೊಳಿತಾ ಇದ್ದೆ. ಅಷ್ಟು ಕಿಶೋರ್ ಒಂದೇನು ಪಾತ್ರೆ ತೊಳಿತಾ ಇದೆಯಾ ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ಹೋದರು. ಆಮೇಲೆ ಸರಿ ಚಿಕನ್ ಮಾಡಬೇಕಾಗಿತ್ತು. ಏನು ಮಾಡೋದು ಅಂತ ಅಡುಗೆ ತುಂಬ ಹೊತ್ತು ಯೋಚನೆ ಮಾಡಿಬಿಟ್ಟು ಆಮೇಲೆ ಚಿಕನ್ ತಂದುಬಿಟ್ಟಿದ್ರು ಇವರು ಹೋಗಿ ಹೊರಗಡೆ. ಚಿಕನ್ ಫ್ರೈ ಚಿಲ್ಲಿ ಫ್ರೈ ಮಾಡಿ ತುಂಬ ದಿನ ಆಗಿತ್ತು. ಸ್ವಲ್ಪ ಚಿಕನ್ ಚಿಲ್ಲಿ ಫ್ರೈ ಮಾಡಿಬಿಡು, ಅದಕ್ಕೆ ಚಪಾತಿ ಮಾಡಿಬಿಡು, ಬೇರೆ ಏನೋ ಅನ್ನ ಸಾಂಬಾರೆಲ್ಲ ತಿಂದು ಬೋರ ಹೊಡಿತಾ ಇದೆ ಮೊನ್ನೆ ಎಲ್ಲ. ಏನದು ನಾನು ಹೇಳಲಿಲ್ವಾ ಅವ್ರಿಗೆ ಬಸ್ಸಾರು, ಈ ಕಾಳು ಸಾರು ಇಂಥದ್ದೆಲ್ಲ ಇಳಿಯೋದೇ ಇಲ್ಲ. ಅದನ್ನು ಮಾಡಿದ್ದಕ್ಕೆ ಅವ್ರಿಗೆ ಸಾಕಾಗೇ ಇಲ್ಲ. ಅದಕ್ಕೆ ಹೋಗಿ ಚಿಕನ್ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಚಿಕನ್ ತೊಳೆದ್ಮೇಲೆ ಅರಿಶಿನ, ಜೀರಿಗೆ ಪುಡಿ, ಆಮೇಲೆ ಚಿಲ್ಲಿ ಪೌಡ್ರು ಇಷ್ಟು ಹಾಕ್ಕೊತಾ ಇದ್ದೀನಿ ನೋಡು. ಮೇಯ್ನು ಇವಿಷ್ಟೇ ಐಟಮ್ಸು. ತುಂಬ ನಾನು ಇದಕ್ಕೆ ಈರುಳ್ಳಿ, ಟೊಮೆಟೊ ಏನೂ ಬೇಕಾಗಿಲ್ಲ. ನಿಮಗೆ ಗ್ರೇವಿ ಥರ ಬೇಕು ಒಂದು ಸ್ವಲ್ಪ ಅಂತಂದರೆ ಡ್ರೈ ಡ್ರೈ ಮಾಡದೆ ಇಟ್ಕೋಬೋದು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಎಲ್ಲ ಸೇರಿಬಿಟ್ಟು ಇನ್ನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಲೆಮನ್ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಲೆಮನೂ ಒಂದು ಫುಲ್ ಹಾಕ್ಕೊಳ್ಳಲ್ಲ, ಒಂದು ಅರ್ಧ ಹಾಕ್ಕೊತೀನಿ, ಹುಳಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ಎಲ್ಲ ಅಡುಗೆಗೂ ಸ್ವಲ್ಪ ಹುಳಿ ಕಮ್ಮಿ ತಿನ್ನೋದು, ಅಷ್ಟು ತಿನ್ನೋಕ್ಕೋಗಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ನೋಡಿಬಿಟ್ಟು, ಎಷ್ಟು ಶುಂಠಿ ಬೆಳ್ಳುಳ್ಳಿ ಒಂದು ಸ್ಪೂನ್ ಆದರೆ ಸಾಕಾಗುತ್ತೆ. ಖಾರ ಮಾತ್ರ ನಿಮ್ಮ ಇಷ್ಟಕ್ಕೆ ಹಂಗೆ ಹಾಕ್ಕೊಳ್ಳಿ. ಇವಾಗ ನಾನು ತುಂಬ ಖಾರ ಹಾಕೋಕೆ ಹೋಗಿಲ್ಲ, ಮೀಡಿಯಮ್ ಒಂದು ನಾರ್ಮಲಾಗಿ ಚಪಾತಿ ಹೆಂಗೆ ತಿನ್ನೋಕ್ಕೆ ಬೇಕಾಗುತ್ತೋ ಹಾಗೆ ನಾನು ಎಲ್ಲ ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು. ಇದು ಮ್ಯಾರಿನೇಟ್ ಆದರೆ ಚೆನ್ನಾಗಿರುತ್ತೆ ಸ್ವಲ್ಪ ಹೊತ್ತು, ಒನ್ ಅವರು ಇಲ್ಲ ಒನ್ ಅವರ್ಗಿಂತ ಒಂದು ಹಾಫ್ ಆನ್ ಅವರ್ ಆದರೂ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನಾನೆಲ್ಲ ಕೆಲಸ ಮಾಡ್ತಾಯಿದ್ನಲ್ಲ, ಅದಕ್ಕೆ ಮ್ಯಾರಿನೇಷನ್ ಮಾಡಿ ಇಟ್ಬಿಟ್ಟಿದ್ದೆ. ಇವಾಗ ಒಂದು ಕಡಾಯಿ ಥರ ಒಂಥರ ಬಾಣಲಿ ಥರ ಇರೋದನ್ನ ಇಟ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಯಾಕಂದರೆ ಏನೂ ಐಟಮ್ಸ್ ಹಾಕೋದ್ರಿಂದ ಸ್ವಲ್ಪ ಅದು ಇದು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ, ಅದಕ್ಕೆ ಎಣ್ಣೆ ಕಾಯ್ದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು. ಇವಾಗ ಚಿಕನ್ ಹಾಕ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಆಲ್ಮೋಸ್ಟ್ ಒಂದು ಕೆ ಜಿ ಮೇಲೆ ಇದೆ ಅನಿಸುತ್ತೆ, ನಾನು ಒಂದು ಕೆ ಜಿ ಅಂದ್ಕೊಂಡಿದ್ದೀನಿ. ಒಂದು ಕೆ ಜಿ ಅದು ಅವ್ರು ಸ್ವಲ್ಪ ದಪ್ಪ ದಪ್ಪನೇ ಹೊಡ್ಸ್ಕೊಂಬಂದ್ಬಿಟ್ಟಿದ್ರು. ನಿಮ್ಗೆ ಬೇಕಂದರೆ ಸ್ವಲ್ಪ ಚಿಕ್ಕದಾಗೂ ಹೊಡೆಸ್ಕೊಳ್ಳಿ, ಫ್ರೈ ಅಲ್ವಾ, ದಪ್ಪ ಆದರೆ ಸ್ವಲ್ಪ ಬೇಯಕ್ಕೆ ಲೇಟಾಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಸಿಮ್ಮಲ್ಲಿಟ್ಟು ಮುಚ್ಚಿ ನಿಧಾನಕ್ಕೆ ಬೇಯಿಸಿದ್ದಕ್ಕೆ ಬೇಗ ಬೆಂದ್ಕೊಳ್ತು. ತುಂಬ ಹೈ ಫ್ಲೇಮಿಗೆ ಇಟ್ಟು ಬೇಯಿಸಿದರೆ ಮೇಲೆ ಮಾತ್ರ ಬೇಯುತ್ತೆ, ಒಳಗೆ ಬೇಯಲ್ಲ. ಅದಕ್ಕೆ ಹೇಳಿದ್ದು ಸಿಮ್ಮಲ್ಲಿಟ್ಟು ನಿಧಾನಕ್ಕೂ ಮೂಡಿ ಮುಚ್ಚಿ ನೀವು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಒಂದು ಎರಡು ಮೂರು ಸರಿ ಆ ಎಣ್ಣೆಗೆ ಹಾಕಿ ತಿರುವಿದ್ರೆ ತಿರು ತಿರುವು ಥರ ಇರಬೇಕು, ಮೇಲೆ ಕೆಳಗೆ ಮೇಲೆ ಕೆಳಗೆ ಎಣ್ಣೆ ಎಲ್ಲ ಎಲ್ಲ ಚಿಕನ್ ಪೀಸ್ಗೂ ಎಣ್ಣೆ ಹಿಡಿಬೇಕು. ಆವಾಗ ಅದು ಸ್ವಲ್ಪ ಬಿಸಿಯಾಗಿ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಇದಕ್ಕೆ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಎಷ್ಟು ಬೇಕೋ ಫಸ್ಟೇನೆ ಮ್ಯಾರಿನೇಷನ್ಗೆ ಹಾಕಿಟ್ಕೊಬೇಕು.
ಇವಾಗ ನೋಡಿ ಸ್ವಲ್ಪ ಫ್ರೈ ಆಗ್ತಾಯಿದೆ. ಇವಾಗ ಸ್ವಲ್ಪ ಎಣ್ಣೆ ಬಿಡ್ತಾಯಿದೆ, ಇನ್ನೂ ನೀರು ಬಿಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಎಣ್ಣೆ ಬಿಟ್ಟು ಒಂದು ಸ್ವಲ್ಪ ಬೆಂದು ಮತ್ತೆ ಮುಚ್ಚುತ್ತೀವಲ್ಲ, ಆವಾಗ ನಿಮಗೆ ಅದು ನೀರು ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮತ್ತೆ ಒಂದು ಸರಿ ತಿರುಕೊಳ್ಳೋಣ, ಯಾಕಂದರೆ ತುಂಬ ಹೊತ್ತು ಹಾಗೆ ಬಿಟ್ಟರೆ ನೋಡಿ ನಾನು ಒಂದು ಎರಡು ನಿಮಿಷ ಹೈ ಫ್ಲೇಮ್ ಇಟ್ಬಿಟ್ಟಿದ್ನ, ಕೆಳಗಡೆ ಖಾರದ ಪುಡಿ ಅಲ್ವ ಇರೋದು, ಬೇಗ ತಳ ಸೀದ್ಬಿಡುತ್ತೆ. ಎಣ್ಣೆ ಸೈಡಲ್ಲಿದೆ, ಆಮೇಲೆ ಅದು ಬಿಟ್ಕೊಂಬಿಡುತ್ತೆ. ಅದಕ್ಕೆ ನಾನು ಮತ್ತೆ ಸಿಮ್ಮಲ್ಲಿ ಇಟ್ಬಿಟ್ಟು ಮತ್ತೆ ಒಂದು ಎರಡು ನಿಮಿಷ ಎಲ್ಲ ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ತಿರುಗ್ಬಿಟ್ಟು ಮತ್ತೆ ಮುಚ್ಚಿಬಿಟ್ಟೆ. ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟುಬಿಟ್ಟು ಮತ್ತೆ ಓಪನ್ ಮಾಡಿದೆ. ಅವಾಗ ನೋಡಿ ಸ್ವಲ್ಪ ಎಲ್ಲ ನೀರೆಲ್ಲ ಬಿಟ್ಟು ಡ್ರೈ ಆಗಿತ್ತು. ಅವಾಗ ನೀರು ಜಾಸ್ತಿನೇ ಬಿಡುತ್ತೆ, ನೀವೇನು ಹಾಕೋಬೇಕಿಲ್ಲ. ಸ್ವಲ್ಪ ಗ್ರೇವಿ ಬೇಕು ನಿಮಗೆ ಅನ್ನೋ ಥರ ಇದ್ದರೆ ನೀವು ನೀರು ಹಾಕೊಬೋದು. ನನಗೆ ಇಷ್ಟು ಕನ್ಸಿಸ್ಟೆನ್ಸಿ ಆದರೆ ಸಾಕಾಗುತ್ತೆ ಅವರಿಗೆ ಚಪಾತಿಗೆಲ್ಲ, ಅದಕ್ಕೆ ಇಷ್ಟೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ನೀರು ನಾನು ಆ್ಯಡೇ ಮಾಡಿಲ್ಲ, ಚಿಕನಲ್ಲಿ ಏನಿತ್ತು ನೀರು ಅಷ್ಟೇ ಇದೆ. ಅದು ಬಿಟ್ಟರೆ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಕಂದರೆ ಬೆಳ್ಳುಳ್ಳಿ, ಈರುಳ್ಳಿ ಹಾಕೊಳ್ಳೋರು ಹಾಕ್ಕೊತಾರೆ, ನಾವು ಏನೂ ಹಾಕಲ್ಲ. ಇದು ದಿಢೀರ್ ಚಿಕನ್ ಥರ, ಆದರೆ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಇವಾಗ ಕೊತ್ತಂಬರಿ ಚೆನ್ನಾಗಿ ಕಾಣಿಸ್ಲಿ ಅಂತ ಸ್ವಲ್ಪ ಕೊತ್ತಂಬರಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಅದರ್ವೈಸ್ ಕೊತ್ತಂಬರಿ ಸಹ ಹಾಕಲ್ಲ, ಕೊತ್ತಂಬರಿ ಸೊಪ್ಪನ್ನು ಹಾಕಲ್ಲ, ಹಾಗೆ ಡ್ರೈ ಆಗಿರಲಿ. ಚಿಲ್ಲಿ ಫ್ರೈ ಅಂದರೆ ಚಿಲ್ಲಿ ಫ್ರೈ ಮೇಯ್ನು, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಅದೊಂದಕ್ಕೋಸ್ಕರನೇ ಹಾಕಿದ್ದು. ಇವಾಗ ಅದು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಫ್ರೈ ಆದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಿಂದೆ ಮುಂದೆ ತಿರುಗಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊತೀನಿ. ಇದು ನಿಮಗೆ ಚಪಾತಿಗೆ ಎಲ್ಲದಕ್ಕೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಚಪಾತಿ ಹಿಟ್ಟೆಲ್ಲ ಕಲಸಿ ಚಪಾತಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಕಡೆ ಚಿಕನ್ ಇಟ್ಬೇಕಾದ್ರೇ ಚಪಾತಿ ಹಿಟ್ಟು ಕಲಿಸ್ಕೊಂಡೆ ನಾನು. ಒಂದು ಕಪ್ಪು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಈ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸಾಲ್ಟ್ ಹಾಕ್ಕೊಂಡು ಒಬ್ಬರು ಮಿಕ್ಸ್ ಹಂಗೆ ನೀರು ಹಾಕ್ಬಿಡ್ತಾರೆ, ಒಂದೇ ಕಡೆ ಉಪ್ಪು ನಿಂತ್ಕೊಂಡ್ಬಿಡುತ್ತೆ. ಅವಾಗ ಫಸ್ಟು ಉಪ್ಪು ಹಾಕ್ಕೊಂಡು ಮಿ ಹಸಿಟ್ಟಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಎಲ್ಲೂ ಉಪ್ಪು ಅನ್ಸಲ್ಲ ಚಪಾತಿ. ಇವಾಗ ಚೆನ್ನಾಗಿ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಗಟ್ಟಿಯಾಗಿ, ನಾನು ಸ್ವಲ್ಪ ಆ ತಕ್ಷಣಕ್ಕೆ ಮಾಡ್ತೀನಿ, ನಾನೆಲ್ಲ ಇಡೋಕ್ಕೆ ಹೋಗಲ್ಲ. ಅದಕ್ಕೆ ಸ್ವಲ್ಪ ಮೆತ್ತಗೆ ಕಲಿಸ್ಕೊತೀನಿ, ತುಂಬಾ ಗಟ್ಟಿಯಾಗಿ ಕಲ್ಸೋಕೆ ಹೋಗಲ್ಲ. ಚೆನ್ನಾಗಿ ಮಿದ್ಕೊಂಡ್ರೆ ನಿಮಗೆ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕೊಬೋದು, ನಾನೊಂದು ಅರ್ಧ ಸ್ಪೂನಷ್ಟು ಕೈಗೆ ಎಣ್ಣೆ ಹಾಕ್ಕೊಂಡು ನೋಡಿ ಅದು ಹಾಕ್ಕೊಂಡು ಚೆನ್ನಾಗಿ ಮಿದ್ಬಿಟ್ಟು ಇಷ್ಟು ಬರುತ್ತೆ ಸಾಕು. ಇಷ್ಟು ಬಂದಮೇಲೆ ನೀವು ಚಪಾತಿನ ಮಾಡ್ಕೊಬೋದು. ಇವಾಗ ನಾನು ಅಲ್ಲಿ ಆಗ್ತಾಯಿತ್ತು, ಅದನ್ನ ಎತ್ತಿ ಪಕ್ಕಕ್ಕೆ ಶಿಫ್ಟ್ ಮಾಡಿಬಿಟ್ಟು ಇವಾಗ ಚಪಾತಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಫೋಲ್ಡಿಂಗ್ ಚಪಾತಿ ಮಾಡ್ತಾಯಿದ್ದೀನಿ ಇವತ್ತು. ಫೋಲ್ಡಿಂಗ್ ಚಪಾತಿ ಮಾಡ್ಕೊ ಅಂದರೆ ಫೋಲ್ಡಿಂಗ್ ಚಪಾತಿ ಸ್ವಲ್ಪ ಕಷ್ಟ, ಬಟ್ ತಿನ್ನೋದು ಚೆನ್ನಾಗೇ ಇರುತ್ತೆ. ಯಾಕಂದರೆ ಫಸ್ಟು ಚಪಾತಿ ಒತ್ತು ರೌಂಡಾಗಿ, ಮತ್ತು ಅದಕ್ಕೆ ಎಣ್ಣೆ ಹಾಕು, ಮತ್ತೆ ಫೋಲ್ಡ್ ಮಾಡು, ಮತ್ತೆ ಒತ್ತು, ಅದು ಎರಡೆರಡು ಕೆಲಸ ಅಂತ ಯಾವಾಗಲೂ ಅಪರೂಪಕ್ಕೆ ಒತ್ತಾ ಇದ್ದೆ. ತುಂಬ ದಿನ ಆಗಿತ್ತು ಫೋಲ್ಡಿಂಗ್ ಚಪಾತಿ ಮಾಡಿ. ಅದಕ್ಕೆ ಕಿಶೋರು ಇಲ್ಲ ಇವತ್ತು ಫೋಲ್ಡಿಂಗ್ ಚಪಾತಿ ಮಾಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೆ ಚಪಾತಿ ಫೋಲ್ಡಿಂಗ್ ಚಪಾತಿನೇ ಮಾಡ್ತಾಯಿದ್ದೀನಿ ನಾನೂ. ಇವಾಗ ಸ್ವಲ್ಪ ಹಿಟ್ಟು ತೊಗೊಂಡು ಮಾಮೂಲಿ ಚಪಾತಿ ಒತ್ತೋದನ್ನೇ ಹೊತ್ಕೊಂಬಿಡ್ಬೇಕು ಹೀಗೆ.
ರೌಂಡಕ್ಕೆ ಒಂದು ತೆಳ್ಳಗೆ, ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಡು ಅದನ್ನು ತಾರಿಸ್ಕೊಬೇಕು. ಎಲ್ಲ ಅಂದರೆ ಹೇಗೆ ಎಲ್ಲ ಸ್ಪ್ರೆಡ್ ಮಾಡ್ಕೊಬೇಕು. ಮಾಡ್ಕೊಂಬಿಟ್ಟು ಮತ್ತು ಅದನ್ನು ಫೋಲ್ಡ್ ಮಾಡ್ಕೋಬೇಕು, ಆಯಿತಾ. ಮತ್ತು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಮತ್ತು ಎಣ್ಣೆ ಹಾಕ್ಕೊಂಡು ಅದನ್ನು ಮತ್ತೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಬೇಕು. ಆಮೇಲೆ ಅದನ್ನು ನೀಟಾಗಿ ಕ್ಲೋಸ್ ಮಾಡ್ಕೊಬೇಕು. ನೀಟಾಗಿ ಕ್ಲೋಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಹಾಗೆ ಬಿಟ್ಟರು ಆಗುತ್ತೆ. ನೀಟಾಗಿ ಕ್ಲೋಸ್ ಮಾಡಿಕೊಂಡ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಇನ್ನೂ ಬೇಯುತ್ತೆ ಅಂದ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡಿಕೊಂಡು ಅದನ್ನು ಉಲ್ಟಾ ದಬಾಕೊಂಡು ಮತ್ತೆ ಸ್ವಲ್ಪ ಗೋಧಿ ಹಸಿಟ್ಟು ಹಾಕ್ಕೊಂಡು ಮತ್ತೆ ಒತ್ಕೊಬೋದು. ಇದು ರೌಂಡ್ ರೌಂಡಿಗೆ ಬರೋಲ್ಲ, ಇದು ಇದು ಸ್ವಲ್ಪ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ನೀವು ಎಷ್ಟೇ ಏನೇ ಮಾಡಿದ್ರು ಇದನ್ನು ರೌಂಡಾಗಿ ಒತ್ಬೋದೇನೋ ಅಂದ್ಕೊಬೋದು, ಬಟ್ ಇದು ರೌಂಡಿಗೆ ಬರೋಲ್ಲ, ಟ್ರಯಾಂಗಲ್ ಶೇಪ್ ಚಪಾತಿ. ಇದು ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ರೌಂಡ್ ರೌಂಡ್ ತಿಂದು ತಿಂದು ಬೋರಾಗಿರೋರೆಲ್ಲ ಟ್ರಯಾಂಗಲ್ಲು ಅಂತಾರು ಅಟ್ಲೀಸ್ಟ್ ತಿಂತಾರೆ. ನನ್ನ ಮಗನೂ ಅಷ್ಟೇ ಟ್ರಯಾಂಗಲ್ ಚಪಾತಿ ಅಂತ ಎರಡು ತಿನ್ನೋ ಜಾಗದಲ್ಲಿ ಮೂರು ತಿಂತಾನೆ. ಇದೇನಾಗುತ್ತೆ ಅಂದರೆ, ಏನಕ್ಕೆ ಹಿಂಗೆ ಮಾಡೋದು ಅಂದರೆ ಅದು ಪದ್ರ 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 ಅಂತ ಬರುತ್ತೆ. ಒಂದು ಇವಾಗ ನಾಲ್ಕು ಫೋಲ್ಡ್ ಮಾಡಿದ್ದೀವಲ್ಲ, ಇವಾಗ ಅದು ಒಂಥರ ಪುರಿ ಥರ ಉಬ್ಬುತ್ತೆ ನೋಡಿ. ಇವಾಗ ಹಿಂಗೆ ಉಬ್ಬು ಉಬ್ಕೊಂಡು ಬರುತ್ತೆ. ಈ ಉಬ್ಕೊಂಡು ಬಂದಾಗ ನಿಮಗೆ ನಾಲ್ಕು ಲೇಯರ್ ಚಪಾತಿ ಥರ, ಒಂದು ಚಪಾತಿ ನಾಲ್ಕು ಲೇಯರ್ ಚಪಾತಿ ಥರ ಸಿಗುತ್ತೆ ನಿಮಗೆ. ಅದು ಚೆನ್ನಾಗಿ ಅನಿಸುತ್ತೆ, ಅದೊಂಥರ ತೆಳ್ಳಗೆ ಸಾಫ್ಟಾಗಿ. ನೋಡಿ ನಾನು ಎತ್ತು ತೋರಿಸ್ತಾ ಇದ್ದೀನಿ, ಹಿಂಗೆ ಆವಾಗಲೇ ಬಿಟ್ಕೋತು. ನಾನು ಆವಾಗಲೇ ಬೇಯಿಸ್ತಾ ಇರ್ಬೇಕಾದ್ರೆ ಅದು ನಾನು ಅಷ್ಟು ಕ್ಲೋಸ್ ಮಾಡಿದ್ದೀನಿ, ಆದ್ರೂ ನೋಡಿ ಹಿಂಗೆ ಬಿಟ್ಕೊ ಆ್ಯಕ್ಚುಲಿ ಹಿಂಗೆ ಬಿಟ್ಕೊಂಡ್ರೆ ಇನ್ನೂ ಚೆನ್ನಾಗೇ ಇರುತ್ತೆ. ನೀವು ಎಳೆ ಎಳೆಯಾಗಿ ತಿನ್ನೋಕ್ಕೆ ಇನ್ನೂ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಇದು ಇಟ್ಟರೂ ಒಂದು ಎರಡು ಅವರ್ ನೀವು ಒಂದು ಸಾಯಂಕಾಲ ಬೆಳಿಗ್ಗೆ ಮಾಡಿ ಸಾಯಂಕಾಲವರೆಗೂ ಇಟ್ಟರೂ ಅಷ್ಟೇ ಸಾಫ್ಟಾಗಿರುತ್ತೆ. ಅದಕ್ಕೆ ಎಲ್ಲ ಚಪಾತಿ ಎಲ್ಲ ರೆಡಿ ಆಯಿತು. ಅಷ್ಟೊತ್ತಿಗೆ ಊಟದ ಟೈಮಿಂಗ್ಸು ಆಗಿತ್ತು, ಅದಕ್ಕೆ ಚಿಕನ್ನು ರೆಡಿ ಆಯಿತು. ಇವಾಗ ಎರಡು ಚಪಾತಿ ಹಾಕ್ಕೊಂಡೆ, ಸ್ವಲ್ಪ ಚಿಕನ್ ಚಿಲ್ಲಿ ಫ್ರೈ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಯಾವಾಗಲೂ ಸ್ವಲ್ಪ ಗ್ರೇವಿ ಬರೋದು, ಇವತ್ತು ತುಂಬ ಡ್ರೈ ಆಗಿಬಿಡ್ತು. ಯಾಕಂದರೆ ಸ್ವಲ್ಪ ಗ್ರೇವಿ ಥರ ಬರ್ತಾಯಿತ್ತು. ಇವತ್ತು ಮುಚ್ಬಿಟ್ಟು ಬೇಯಕ್ಕೆ ಹೋಗ್ಬಿಟ್ಟಿದ್ನ, ಬೇಯಕ್ಕೆ ಬಿಟ್ಬಿಟ್ಟು ಬೇರೆ ಕೆಲಸಕ್ಕೆ ಅಂತ ನೋಡ್ಕೊಂಡಿದ್ದೆ. ಅಲ್ಲಿ ಏನಾಯಿತು ಅಂದರೆ ಫುಲ್ಲು ಡ್ರೈ ಆಗಿಬಿಟ್ಟಿತ್ತು. ಇವಾಗ ಮತ್ತೆ ನೀರು ಹಾಕಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ನೀರೆಲ್ಲ ಹಾಕೋಕ್ಕೆ ಹೋಗಲಿಲ್ಲ, ಹಂಗೆ ಇರಲಿ ಬಿಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನೋಡಿ ಇವಾಗ ಕಿತ್ತರೆ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ಒಳಿ ಮಲ್ಲಿಗೆ ಮಲ್ಲಿಗೆ ಹೂವು ಇರಲ್ವ ಹಾಗಿರುತ್ತೆ ಚಪಾತಿ. ನೋಡಿ ಒಂದು ಲೇಯರ್, ಎರಡು ಲೇಯರ್, ಮೂರು ಲೇಯರ್ ಇದೆ. ಅದ್ರ ಮಧ್ಯೆ ಇನ್ನೂ ಒಂದು ಲೇಯರ್ ಇದೆ, ನಾಲ್ಕು ಲೇಯರ್ ಬರುತ್ತೆ. ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೆ. ಸ್ವಲ್ಪ ಗ್ರೇವಿ ಇಲ್ಲ, ಬರೀ ಚಿಕನಲ್ಲೇ ತಿನ್ಕೊಬೇಕು ಅಷ್ಟೇ. ಇವಾಗ ನೀವು ಚೆನ್ನಾಗಿದೆ ನೋಡಿ, ತಿನ್ನಿ. ಆಮೇಲೆ ಇವತ್ತು ಹೇಳಿದ್ನಲ್ಲ ಸಿಕ್ಕಾಬಟ್ಟೆ ಕೆಲಸ ಅಂತ. ಸೊ ಫಿಶ್ ಟ್ಯಾಂಕ್ ಸಹ ತೊಳೆದೇ ಇರಲಿಲ್ಲ ತುಂಬ ದಿವಸದಿಂದ, ಆಲ್ಮೋಸ್ಟ್ ಹದಿನೈದು ದಿವಸದಿಂದ ಹಾಗೆ ಬಿಟ್ಬಿಟ್ಟಿದ್ರು ಫಿಶ್ ಟ್ಯಾಂಕ್ನ. ಅದಕ್ಕೆ ಅವರು ಕೇಳಿಬಿಟ್ಟಿದ್ದೆ, ಫಿಶ್ ಟ್ಯಾಂಕ್ ಸ್ವಲ್ಪ ತೊಳಿಯಪ್ಪ, ಫುಲ್ಲು ಗಲೀಜಾಗ್ಬಿಟ್ಟಿದೆ ಅಂತ ಹೇಳಿದ್ಮೇಲೆ ಅವರು ತೊಳೆದು ನೀಟಾಗಿ ಫಿಶ್ ಎಲ್ಲ ತೆಗೆದು ಇನ್ನೊಂದು ಬಕೆಟ್ ಒಳಗಡೆ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಕೆಳಗಡೆ ಎಲ್ಲ ಸ್ಟೋನ್ ಹಾಕ್ತಾರೆ. ಆ ಸ್ಟೋನು ತೊಳಿಬೇಕು, ಯಾಕಂದರೆ ಅದು ಗಲೀಜಾಗ್ಬಿಟ್ಟಿರುತ್ತೆ. ಫುಲ್ಲಾಗಿ ನೀರು ಹಾಕಿ ಇವಾಗ ನೋಡಿ ಫಿಶ್ ಬಿಡ್ತಾ ಇದ್ದಾರೆ ಒಳಗಡೆಗೆ. ಇನ್ನು ನಮ್ಮದು <laughs> ಒಂದು ಎಷ್ಟಿದೆ ಅಂದರೆ ಒಂದು ಏಳೆಂಟಿದೆ. ಅದು ಅದರಲ್ಲಿ ಮೂರು ನಾಲ್ಕು ಸತ್ತೋಗ್ಬಿಡುತ್ತೆ, ಅವಾಗವಾಗ ಸತ್ತೋಗ್ಬಿಡುತ್ತೆ. ಅದು ಸತ್ತೋದಾಗ ಮತ್ತೆ ಹೋಗ್ತೀವಿ, ತೊಗೊಂಬರ್ತೀವಿ. ಈ ಮ ಏನೋ ವಾಟರ್ ಪ್ಲ್ಯಾಂಟು ಅಷ್ಟೇ, ಒಳ್ಳೆ ಕಾಡು ಬೆಳ್ದಂಗೆ ಬೆಳ್ಕೊಂಬಿಟ್ಟಿತ್ತು. ಎಷ್ಟೊಂದು ಎಲೆ ಎಲ್ಲ ಕಟ್ ಮಾಡಿ ಇವಾಗ ತೊಗೊಂಬಂದು ಒಳಗಡೆ ಇಟ್ಟಿರೋದು. ಫುಲ್ಲು ಮೀನುಗಳೇ ಓಡಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಬೆಳ್ಕೊಂಬಿಟ್ಟಿತ್ತು ಒಳಗಡೆಗೆ. ನಾವೇನಪ್ಪ ಇಷ್ಟೊಂದು ಬೆಳ್ಕೊಂಬಿಟ್ಟೈತೆ ಅಂತ. ಇನ್ನು ಇನ್ನೊಂದು ಬಿಡ್ತಾ ಇದ್ದಾರೆ. ಇದೇನಂದರೆ ಇದ್ರ ಹೆಸರು ಗೊತ್ತಿಲ್ಲ ನನಗೆ, ಬಟ್ ಇದು ಏನಂತ ಫಿಶ್ ಟ್ಯಾಂಕಲ್ಲಿರೋ ಗಲೀಜೆಲ್ಲ ತಿನ್ನುತ್ತೆ ಇದು. ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಹೇಳಿ, ನಾನು ಅವ್ರನ್ನ ಕೇಳಿಲ್ಲ ಏನು ಅಂತ ಹೇಳ್ಬಿಟ್ಟು. ಇದು ಫಿಶ್ ಮೇಲೆ, ಎಲೆ ಮೇಲೆ, ಅಲ್ಲಿ ಇಲ್ಲಿ ಏನೇನು ಗಲೀಜಿರುತ್ತೆ ಅದೆಲ್ಲ ತಿಂತಾ ಇರುತ್ತೆ ಈ ಫಿಶ್ ಬಂದು. ತುಂಬ ದೊಡ್ಡದು ಅಲ್ಲ ಫಿಶ್ಶು, ತುಂಬ ಚಿಕ್ಕದು. ಮನೇಲಿ ಮೀನು ಇಟ್ಟರೆ ಒಳ್ಳೆಯದು, ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬಿಟ್ಟು. ಏನೇ ಸ್ಟ್ರೆಸ್ ಇದ್ದರೂ ಇದು ಇಲ್ಲಿ ಬಂದು ಒಂದು ಐದು ನಿಮಿಷ ನಿಂತ್ಕೊಂಡು ಇದನ್ನು ನೋಡಿದ್ರೇ ಸ್ಟ್ರೆಸ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಎಷ್ಟೊಂದು ಸರಿ ಟ್ರೈ ಮಾಡ್ತೀನಿ ಬಂದು ಇದಕ್ಕೆ. ಅದೊಂಥರ ರೂಢಿ ಆಗಿಬಿಟ್ಟಿರುತ್ತೆ, ಬೆಳಿಗ್ಗೆ ತಕ್ಷಣ ಬರೋದು, ಇದಕ್ಕೆ ಊಟ ಹಾಕಿ ಇದ್ರ ಲೈಟ್ ಆಫ್, ನೈಟಲ್ಲಿ ಲೈಟ್ ಹಾಕಿಬಿಡ್ತೀನಿ, ಮತ್ತು ಡೇ ಟೈಮಲ್ಲಿ ಆಫ್ ಮಾಡಿಬಿಡ್ತೀನಿ. ಆಮೇಲೆ ಅದೆಲ್ಲ ಮುಗಿಸ್ಕೊಂಡ್ಮೇಲೆ ಶಾಪಿಂಗ್ಗೆ ಅಂತ ಹೋದ್ವಿ. ಎಷ್ಟೊತ್ತಿಗೆ ಶಾಪಿಂಗ್ ಹೋಗಿದ್ದು ಅಂದರೆ ಒಂಬತ್ತು ಗಂಟೆಗೆ. ಮನೆ ಪಕ್ಕದಲ್ಲೇ ಮಾಲ್ ಇದೆ, ಅಲ್ಲಿ ಮೋರಿದೆ, ಅಲ್ಲಿ ಹೋಗೋಣ ಅಂತ ಹೋಗಿತ್ತು. ಅಲ್ಲೋಗಿ ನೋಡ್ತೀನಿ ಕಿವಿಲಿ ಓಲೆನೇ ಇಲ್ಲ ಒಂದು, ಆಯಿತಾ. ಅದು ಅಬ್ಸರ್ವೇ ಮಾಡ್ಕೊಂಡಿಲ್ಲ, ವೀಡಿಯೋಲೇ ಅಬ್ಸರ್ವ್ ಮಾಡಿರೋದು ನಾನು. ಎಲ್ಲಿ ಬಿತ್ತು ಅಂತಲೂ ಗೊತ್ತಿಲ್ಲ. ಸರಿ ಹಂಗೆ ವೀಡಿಯೋ ಮಾಡಿದ್ದೀನಿ, ಆಯಿತಾ. ಏನಕ್ಕೆ ಅಷ್ಟೊತ್ತಲ್ಲಿ ಹೋಗಿದ್ವಿ ಅಂದರೆ ಮಿಷಿನ್ ಪೌಡ್ರು ಇರಲಿಲ್ಲ, ಬಟ್ಟೆ ವಾಶ್ ಮಾಡಬೇಕಾಗಿತ್ತು, ಸಿದ್ದು ಯೂನಿಫಾರ್ಮ್ ಎಲ್ಲ, ಆಯಿತಾ. ನಾನು ಇವತ್ತು ತಂದು ಕೊಡ್ತಾರೆ, ನಾಳೆ ತಂದು ಕೊಡ್ತಾರೆ ಅಂತ ಕೇಳ್ತಾನೆ ಇದ್ದೆ, ತಂದು ಕೊಟ್ಟೇ ಇಲ್ಲ. ಅದಕ್ಕೆ ಸರಿ ಬಾ ಅಂತ ಹೇಳಿದ್ರು. ಮಿಷಿನ್ ಪೌಡ್ರ್ ತರಕ್ಕೆ ನಾನು ಬರಬೇಕಾ, ನೀನು ಹೋಗು ಅಂದರೆ, ಬಾ ನಿನಗೆ ವೀಡಿಯೋ ಕಂಟೆಂಟ್ ಆಗುತ್ತೆ ಅಂತ ನನ್ನ ಕರ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೋದ್ವಿ. ಮೋರಲ್ಲಿ full buy one get one biscuit ಏನೇನಿದೆ ಎಲ್ಲ ಹಾಕ್ಬಿಟ್ಟಿದ್ರು ಆಫರಲ್ಲಿ. ಎಲ್ಲ ಬೈ ಒನ್ ಗೆಟ್ ಒನ್ನು, ಇಲ್ಲ ಸ್ವಲ್ಪ ಅಮೌಂಟ್ ಕಮ್ಮಿ ಎಮ್ ಆರ್ ಪಿ ಮೇಲೆ ಅಂತ ಹಾಕಿದರು. ನಾವು ಇದೆಲ್ಲ ಜಾಸ್ತಿ ತಿನ್ನಲ್ಲ. ನನ್ನ ಸಿದ್ದುನು ಚಾಕ್ಲೇಟ್ಸು ಬಿಸ್ಕೆಟ್ಸು ಅಂತೆಲ್ಲ ತಿನ್ನೋಕೆ ಹೋಗಲ್ಲ ಅವನು ಜಾಸ್ತಿ. ಸೆ ಚಿಕ್ಕವನು ಮಾತ್ರ ಬಿಸ್ಕೆಟ್ ತಿಂತಾನೆ, ಅವನಿಗೋಸ್ಕರ ಬಿಸ್ಕೆಟ್ ತೊಗೊಂಡೆ. ಆಮೇಲೆ ಮನೇಲಿ ತುಪ್ಪ ಖಾಲಿಯಾಗಿತ್ತು, ಇನ್ನು ಸ್ವಲ್ಪ ಇತ್ತು. ಮಗುಗೆ ಡೈಲಿ ತುಪ್ಪ ಯೂಸ್ ಮಾಡ್ತೀನಲ್ವ, ಅದಕ್ಕೆ ಅದು ಸ್ವಲ್ಪ ಕಮ್ಮಿ ಎಂದು ಅಂದರೆ ಒಂದು ಒಂದು ಕೆ ಜಿ ಮೇಲೆ ಫಾರ್ಟಿ ಫೈವ್ ರುಪೀಸ್ ಏನೋ ಕಮ್ಮಿ ಇತ್ತು. ಅದಕ್ಕೆ ಕಿಶೋರ್ ತಗೋ ತುಪ್ಪನ ಅಂತ ಹೇಳಿದ್ರು. ಇಲ್ಲಿ ನೋಡಿ, ಇವನು ಅಲ್ಲೇ ಓಪನ್ ಮಾಡಿಕೊಡು ಅಂತ ಹಠ, ಒಂದೇ ಹಠ, ಓಪನ್ ಮಾಡಿಕೊಡು ಬಿಸ್ಕೆಟ್ನ ಅಂತ. ನಾನು ಬಿಲ್ ಮಾಡಿಸ್ತೀವಿ, ತಿನ್ನಬಾರ್ದಪ್ಪ ಬೇಡ ಅಂತ ಹೇಳ್ತಾ ಇದ್ದರೆ ಹ್ಞೂ ಹ್ಞೂ ಅಂತ ಇದ್ದಾನೆ ಅವನು ಆಲ್ರೆಡಿ ತಿನ್ನೋಕ್ಕೆ, ಓಪನ್ ಮಾಡಿಕೊಡು ಅಂತ. ಅದಕ್ಕೆ ಬೇಡ, ಓಪನ್ ಮಾಡ್ಕೊಡೋಕ್ಕಾಗಲ್ಲ.
ಆಮೇಲೆ ಓಪನ್ ಮಾಡಿಕೊಡ್ತೀನಿ ಅಂತ ಇದ್ದೀನಿ. ಅವ್ನು ಕೇಳ ಬೇ ಕೇಳ್ತಾನೆ ಇಲ್ಲ, ಓಪನ್ ಮಾಡಿಕೊಡು ಅಂತ ನನಗೆ ವಾಪಸ್ ಕೊಡ್ತಾನೆ ಇದ್ದಾನೆ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಮತ್ತು ಮೇಯ್ನ್ ಬಂದಿದ್ದೆ ಮಿಷಿನ್ ಪೌಡ್ರ್ ಅಲ್ಲಲ್ವಾ, ಅಲ್ಲಿ ಹೋಗೋಣ ಅಂತ ಹೋದ್ವಿ. ಹೋಗಿ ನೋಡಿದ್ವಿ. ಟೂ ಕೆ ಜಿಸ್ಗೆ ಮಾಮೂಲಿ ಟೂ ಫೋರ್ ಕೆ ಜಿಸ್ಗೆ ಟೂ ಕೆ ಜಿಸ್ ಫ್ರೀ ಅನ್ನೋದಿತ್ತು. ನೋಡಿದ್ವಿ. ಆನ್ಲೈನಲ್ಲೂ ಸೇಮ್ ಪ್ರೈಸ್ ಇತ್ತು, ಆಮೇಲೆ ಆಫ್ಲೈನಲ್ಲೂ ಇಲ್ಲೂ ಹಾಗೆ ಪ್ರೈ ಪ್ರೈಸ್ ಇತ್ತು. ಎರಡೂ ಒಂದೇ ಪ್ರೈಸ್ ಇತ್ತಲ್ಲ, ಸರಿ ಆಯಿತು ಅಂದ್ಬಿಟ್ಟು ತೊಗೊಂಡು ಆಮೇಲೆ ಸ್ವಲ್ಪ ಅವನಿಗೆ ಸ್ನ್ಯಾಕ್ಸು ಮತ್ತು ಕಾಫಿ ಪೌಡರು, ಆಮೇಲೆ ಪೇಸ್ಟು ಏನೇನೋ ತಗೊಂಬಂದಿದ್ದಾಯಿತು. ನಾನಲ್ಲಿ ಮಾತಾಡ್ತಾ ಇದ್ದೆ ಫುಲ್ಲಾಗಿ, ಅದೆಲ್ಲ ಮ್ಯೂಟ್ ಆಗೋಗಿದೆ, ವಾಯ್ಸ್ ಕಮ್ಮಿ ಬಂತು, ಏನಕ್ಕೆ ಅಂತ ಗೊತ್ತಿಲ್ಲ. ಕೆಮ್ತಾ ಇದ್ದೀನಿ, ಯಾಕಂದರೆ ಅಲ್ಲಿ ಮಿಷಿನ್ ಪೌಡ್ರ್ ಹತ್ರ ಬೇರೆ ಹೋಗ್ಬಿಟ್ಟಿದ್ವಾ, ಅಲ್ಲಿ ಸಿಕ್ಕಾಪಟ್ಟೆ ಕ ಏನೋ ಘಾಟಿತ್ತು. ಆ ಘಾಟಿಗೆ ಅರ್ಧ ಕೆಮ್ಮಕ್ಕೆ ಶುರು ಹಚ್ಬಿಟ್ಟಿದ್ದೆ ನನಗೆ. ಆ ಸೆಕ್ಷನ್ ಪೂರ್ತಿ ಫುಲ್ಲು ಏನೋ ಮಿಷಿನ್ಸ್ ಪೌಡ್ರದ್ದು ಮತ್ತು ಕಂಫರ್ಟ್ದು ಅದ್ರದ್ದು ಘಾಟು ಜಾಸ್ತಿ ಆಗೋಗಿತ್ತು. ಆಮೇಲೆ ಅದನ್ನು ತೊಗೊಂಡು ನನಗೆ ಫುಲ್ ಮೂಗುರಿಯೋಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಎರಡು ನಿಮಿಷಕ್ಕೆ. ಅಲ್ಲೇ ನಿಂತ್ಕೊಂಡಿದ್ದೆ, ಸರಿ ಅಂದ್ಬಿಟ್ಟು ಮುಂದಕ್ಕೆ ಬಂದುಬಿಟ್ಟೆ, ಅಲ್ಲೇ ಮೂಗುರಿತಾ ಇದೆ ಜಾಸ್ತಿ ಅಂತ ಹೇಳ್ಬಿಟ್ಟು. ಯಾ ಒಬ್ಬರೂ ಇಲ್ಲ, ಯಾಕಂದರೆ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗೋರೆ. ನಾವು ಆ ಟೈಮಲ್ಲಿ ಹೋಗಿದ್ದೀವಿ ಶಾಪಿಂಗ್ಗೆ. ಅಬ್ಬಬ್ಬಾ ಅಂದರೆ ಒಂದು ನಾಲ್ಕು ಜನ ಇದ್ದರು ಅಷ್ಟೇ. ನಮ್ಮ ಹಿಂದ್ಗಡೆ ಒಂದು ಇಬ್ಬರು ಒಂದು ಫ್ಯಾಮಿಲಿ ಇತ್ತು, ನಮ್ಮ ಮುಂದ್ಗಡೆ ಒಂದು ಫ್ಯಾಮಿಲಿ ಇತ್ತು. ಫುಲ್ಲು ಇಡೀ ಮೋರೆ ಖಾಲಿಯಾಗಿತ್ತು. ವೀಕೆಂಡಲ್ಲಿ ಹೋದರೆ ಜನ ಸಿಗ್ತಾರೆ, ವೀಕ್ ಡೇಸು ಅದು ಶಾಪ್ ಮುಚ್ಚೋ ಟೈಮಲ್ಲಿ ಹೋದರೆ ಯಾರು ಇರ್ತಾರೆ. ಆಮೇಲೆ ಅಲ್ಲೇ ಅಲ್ಲಿ ಸ್ವಲ್ಪ ಅಲ್ದಾಡ್ಕೊಂಡು ಬಂದ್ವಿ. ಇಲ್ಲಿ ಡ್ರೆಸ್ ಹತ್ರ ಬಂದೆ ನಾನು. ಈ ಡ್ರೆಸ್ಸೆಲ್ಲ ನೋಡಲ್ಲ, ಯಾಕಂದ್ರೆ ಚೆನ್ನಾಗೂ ಇರಲ್ಲ ಅಷ್ಟೊಂದು ಕ್ವಾಲಿಟಿ ಮೋರಲ್ಲಿ, ಅದಕ್ಕೆ ತೊಗೊಳಕ್ಕೂ ಹೋಗಲ್ಲ ನಾನಲ್ಲಿ. ಸುಮ್ಮನೆ ನೋಡ್ತಾ ಇದ್ದೆ, ಅದು ನೈಟ್ ಡ್ರೆಸ್ ಏನೋ ಹಾಕಿದ್ದು ಹಾಕ್ದಂಗಿದ್ರು, ಚೆನ್ನಾಗೈತಾ ಅಂತ ನೋಡ್ತಾ ಇದ್ದೆ. ಅಷ್ಟೇನಿರಲಿಲ್ಲ, ಮಾಮೂಲಿ ತೆಳ್ಳಗಿದ್ವು ಬಟ್ಟೆ ಎಲ್ಲ. ಅದಕ್ಕೆ ನೋಡಿಕೊಂಡು ಅಲ್ಲೊಂದು ಎರಡು ನಿಮಿಷ ಸುಮ್ಮನೆ ಟೈಮ್, ಅವರೇನೋ ತೊಗೋತಾ ಇದ್ರು, ಅವ್ರು ನೋಡ್ತಾಯಿದ್ರು. ನಾವು ಗೊತ್ತಲ್ಲ ಏನು ಲೇಡೀಸು ಎಲ್ಲಿ ನೋಡ್ತೀವಿ ಅಂದ್ಬಿಟ್ಟು, ಅದಕ್ಕೆ ನಾನು ಇಲ್ಲಿ ಬಂದು ನೋಡ್ಕೊಂಡು ನಿಂತ್ಕೊಂಡಿದ್ದೆ. ಅವನ ಮಗು ಅವನು ಟ್ರಾಲಿಲೇ ಇದ್ನು. ನಾನು ಬಾರೋ ಅಂತಂದು ಎರಡು ಸರಿ ಕರೆದೆ, ಸರಿ ಆಯಿತು ಅಂತ ಮುಗಿಸ್ಕೊಂಡು ಅಲ್ಲಿ ಬಿಲ್ಲಿಂಗ್ ಹೋದ್ವಿ. ಬಿಲ್ಲಿಂಗು ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಕಿಶೋರು ಇನ್ನೇನು ಮನೆಗೆ ತಾನೇ ಅಂತಂದರು. ಹ್ಞೂ ನಡಿಯಪ್ಪ ಮನೆಗೆ, ಟೈಮ್ ಆಯಿತು ಆಲ್ರೆಡಿ, ಅವ್ನು ಚಿಕ್ಕವನಿಗೆ ನಿದ್ದೆ ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅವ್ನಿಗೆ ಊಟ ಮಾಡಿಸೋಕೆ ಟೈಮ್ ಆಯಿತು, ಆಲ್ರೆಡಿ ನೈನ್ ತರ್ಟಿ ಆಯಿತು, ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗೋ ಟೈಮಲ್ಲಿ ಹೋಗ್ತಾಯಿದ್ದೀವಿ ಮನೆಗೆ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡಿ ಅಕ್ಕ ಅಲ್ಲಿ ಪಿಜ್ಜಾ ಮಾಡ್ತಾಯಿದ್ರಾ, ಅಲ್ಲಿ ತಿಂತಾಯಿದ್ರು, ಗಮ್ಮಂತ ಸ್ಮೆಲ್ ಬರ್ತಾಯಿತ್ತು.
ಅದಕ್ಕೆ ನಾನು ಹಿಂಗೆ ನೋಡಿದೆ, ನೀವು ಡಯಟಲ್ಲ ನಡೀರಿ ನಡೀರಿ ಅಂತ ಕಿಸರ್ ಕರ್ಕೊಂಬಂದರು. ಹೌದಲ್ವ, ನಾನು ಡಯಟಲ್ಲಿದ್ದೀನಿ, ತಿನ್ನೋ ಹಂಗಿಲ್ಲ ಅಂತ ಹೇಳಿಬಿಟ್ಟು ನಾನೇನು ತಿನ್ನಲ್ಲ ಇವಾಗ. ಸಿಕ್ಕಾಪಟ್ಟೆ ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ ಇದ್ದರು ಎಲ್ಲರೂ. ಅದಕ್ಕೆ ಇವಾಗ ಡಯಟ್ ಮಾಡ್ತಾಯಿದ್ದೀನಿ, ಏನೂ ತಿನ್ನಲ್ಲ, ಮನೆ ಅಡುಗೆ ಬಿಟ್ಟು ಬೇರೆ ಯಾವ ಅಡುಗೆನೂ ತಿನ್ನೋಕ್ಕೆ ಹೋಗಲ್ಲ. ಇವತ್ತು ಬೆಳಿಗ್ಗೆ ದೋಸೆ ತಿಂದಿದ್ದೆ ಹೆಚ್ಚಾಯಿತು ನಾನು. ಆಮೇಲೆ ಪ್ಯಾಂಟಲೂನ್ಸ್ ಎಲ್ಲ ಮುಚ್ತಾಯಿದ್ರು ಆವಾಗ, ಅವಾಗ ತಾನೇ ಶಟ್ ಡೌನ್ ಮಾಡ್ತಾಯಿದ್ರು. ನೋಡಿ ಎಲ್ಲ ಶಟ್ ಡೌನ್ ಮಾಡ್ಕೊಂಡು ಹೋಗ್ತಿದ್ರು. ಹೋಗುವಾಗ ಇದ್ದರು ಒಂದು ಸ್ವಲ್ಪ ಜನ, ಬರಬೇಕಾದ್ರೆ ಯಾರೂ ಇರಲಿಲ್ಲ, ಎಲ್ಲ ಮುಚ್ತಾಯಿದ್ರು. ಅಂಗಡಿ ಶಾಪೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ರು. ಇವರು ಶೂ ನೋಡೋಣ ಅಂತಿದ್ರು. ಸೊ ಸಿದ್ದುದು ಶೂ ಬೇರೆ ಕಟ್ಟಾಗ್ಬಿಟ್ಟಿತ್ತು, ಸ್ಕೂಲ್ ಶೂ, ಅದನ್ನು ನೋಡೋಣ ಅಂತ. ಬಟ್ ಅವರು ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು. ಸರಿ ನಡಿ ಅಂತ ಹೇಳೋದು. ಟ್ರೆಂಡ್ಸು ಕ್ಲೋಸ್ ಆಗಿತ್ತು, you look great ಅದು ಕ್ಲೋಸ್ ಆಗಿತ್ತು. ಎಲ್ಲ ಶಾಪು ಕ್ಲೋಸ್ ಹಾಕ್ಕೊಂಡಿತ್ತು. ನಾವು ಹೋದವರೇ ಲೇಟ್ ಆಗಿತ್ತಲ್ಲ, ಏನೂ ನೋಡೋಕ್ಕಾಗಿಲ್ಲ. ನನಗೂ ನೋಡೋಷ್ಟು ಪೇಷನ್ಸ್ ಇರಲಿಲ್ಲ, ತುಂಬ ಕೆಲಸ ಬೆಳಿಗ್ಗೆಯಿಂದ ಮಾಡಿ ಮಾಡಿ ಸಾಕಾಗಿತ್ತು. ಹೋಗಿ ಎಷ್ಟೊತ್ತಿಗೆ ಮಲ್ಕೊಂಡ್ರೆ ಸಾಕು ಅನ್ನೋಂಗಿತ್ತು, ಬಟ್ ಮಲ್ಗಂಗಿರಲಿಲ್ಲ, ಸಿಕ್ಕಾಪಟ್ಟೆ ಕೆಲಸ. ಅದಕ್ಕೆ ಸರಿ ಬೇಡ ಬಿಡು ನಡಿ ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲೊಂದು ನೋಡ್ಕೊಂಬಂದು. ಇದ್ರ ಮೇಲೆ ಪಾಪ ಕುತ್ಕೊಬೇಕು ಅಂತ ಇದ್ನು, ಬಟ್ ಇದ್ರ ಮೇಲೆ ಕೂರ್ಸೋಕ್ಕೆ ಯಾರು ಅಲ್ಲಿ ಯಾರೂ ಇರಲೇ ಇಲ್ಲ. ಕೂರ್ಸೋಣ ಅಂತ ಹೇಳೋಣ ಅಂದ್ಕೊಂಡ್ರೆ ಸರಿ ಒಂದು ರೌಂಡ್ ಹಾಕ್ಸೋಣ ಅಂತಂದರೆ ಅವ್ರು ಯಾರೂ ಇರಲಿಲ್ಲ. ಸರಿ ಮನೆ
ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಇವನು ಊಟ ಮಾಡಿಸ್ಬೇಕು, ಅವನು ಊಟ ಕೊಡಬೇಕು, ತಂದಿರೋ ಸಾಮಾನೆಲ್ಲ ಎತ್ತಿಕ್ಬೇಕು, ಇಷ್ಟೊಂದು ಕೆಲಸ ಇದೆ. ಸಾಹೇಬ್ರು ಏನು ಹೇಳ್ತಾವಳೆ ಅಂತ ನೋಡ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ, ಬೆಳಿಗ್ಗೆಯಿಂದ ಎಷ್ಟು ಕೆಲಸ ಮಾಡಿ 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 ಸಾಕಾಗೋಗಿದೆ. ಇನ್ನೂ ಸ್ಟಾಪ್ ಇಲ್ಲ. ಇವನಿಗೆ ಮಾಡಿಸಿ ಮತ್ತು ಅವನಿಗೆ ಕೊಟ್ಟು ಮತ್ತೆ ಅವ್ನಿಗೆ ಹಾಲೆಲ್ಲ ಕಾಯಿಸಿ ಫ್ಲಾಸ್ಕ್ ಹಾಕಿ ಎಲ್ಲ ರೆಡಿ ಮಾಡಿಕ್ಕೋ ಅಷ್ಟೊತ್ತಿಗಿನ್ನ ಹನ್ನೊಂದು ಗಂಟೆ ಮೇಲೆ ಆಗುತ್ತೆ. ಅದಕ್ಕೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ನ ಇಷ್ಟ ಆದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೇನು ಅಷ್ಟೇ. Thank you so much ಈ ವಾಚ್ ಮಾಡಿದ್ದಕ್ಕೆ. Bye bye, good night.